ಅಯೋಧ್ಯೆಯ ಶ್ರೀರಾಮನ ದರ್ಶನಕ್ಕೆ ತೆರಳುವ ಸ್ನೇಹಿತರಿಗಾಗಿ ಅಯೋಧ್ಯೆಯ ಕುರಿತು ಒಂದಿಷ್ಟು ಮಾಹಿತಿಗಳು. ಮೊದಲಿಗೆ ಅಯೋಧ್ಯೆ ದೊಡ್ಡ ನಗರವೇನಲ್ಲ. ಫೈಜಾಬಾದ್ ಎಂಬ ನಗರದ ಹೊರವಲಯದಲ್ಲಿ ಕೇವಲ ಐದು ಕಿಲೋಮೀಟರ್ ಸುತ್ತಳತೆಯಲ್ಲಿರೋ ಒಂದೇ ದಿನದೊಳಗೆ ಬರಿಗಾಲಲ್ಲೇ ಇಡೀ ಊರನ್ನು ಅಳೆದು ಮುಗಿಸಬಹುದಾದಂಥ ಪುಟ್ಟ ಊರು ಇದು. ಹಾಗಾಗಿ ತೀರಾ ಐಷಾರಾಮಿ ಸೌಲಭ್ಯಗಳ ನಿರೀಕ್ಷೆಯನ್ನಿಟ್ಟುಕೊಂಡು ಹೋಗಬೇಡಿ. ನೋಡುವ ಸ್ಥಳಗಳು ಯಾವುದೆಂದರೆ, ಅಯೋಧ್ಯೆಯಲ್ಲಿ ಮೊದಲ ದರ್ಶನ ಹನುಮಂತನಿಗೆ ಅನ್ನೋ ನಂಬಿಕೆ ಇರೋ ಕಾರಣ ಮೊದಲು ಹನುಮಾನ್ ಗಡಿ ಮಂದಿರ ತಲುಪಿ ದರ್ಶನ ಮುಗಿಸಿ ಇಲ್ಲಿಂದ ಹೊರಬಂದು ರಾಜಪಥ ಮಾರ್ಗದಲ್ಲಿ ಎಡಕ್ಕೆ ಚಲಿಸಿದಲ್ಲಿ ನೋಡಬೇಕಿರೋ ಅಷ್ಟೂ ಜಾಗಗಳು ಇದೇ ಹಾದಿಯಲ್ಲಿ ಸಿಗುತ್ತದೆ. ಹಾಗಾಗಿ ಗೈಡುಗಳ ಅವಶ್ಯಕತೆ ಏನಿರುವುದಿಲ್ಲ. ರಾಜದ್ವಾರ ಮಂದಿರ ಅಂದರೆ ಹನುಮಾನ್ ಮಂದಿರದ ಎದುರಲ್ಲೇ ಇದೆ. ಭರತ ವಿಲಾಸ್ ಮಂದಿರ ಅದು ಐವತ್ತು ಮೀಟರ್ ಅಂತರದಲ್ಲಿದೆ. ದಶರಥ್ ಮಹಲ್ ಇನ್ನೂರು ಮೀಟರ್ ಅಂತರದಲ್ಲಿದೆ. ರಾಮ ಜನ್ಮಭೂಮಿ ಶ್ರೀರಾಮ ಮಂದಿರ ಐನೂರು ಮೀಟರ್ ದೂರದಲ್ಲಿದೆ. ಅರಬಿಂದೋ ಆಶ್ರಮ ಶ್ರೀರಾಮ ಮಂದಿರದ ಎಕ್ಸಿಟ್ ಗೇಟ್ ಬಳಿನೇ ಇದೆ. ಸುಗ್ರೀವ ಕಿಲಾ ಮಂದಿರ ಶ್ರೀರಾಮ ಮಂದಿರ ಪ್ರವೇಶ ದ್ವಾರದಿಂದ ನಾನೂರು ಮೀಟರ್ಗಳಲ್ಲಿ ಇದೆ. ಕನಕಭವನ ಸೀತೆಗೆ ಕೈಕೇಯಿ ಉಡುಗೊರೆಯಾಗಿ ನೀಡಿದ ಮಹಲ್ ಅದು. ಅದು ದಶರಥ ಮಹಲಿನಿಂದ ಇನ್ನೂರು ಮೀಟರ್ ದೂರದಲ್ಲಿದೆ. ಚೋಟಿ ದೇವ್ ಕಾಳಿ ಮಂದಿರ ಒಂಬೈನೂರು ಮೀಟರ್ ಹನುಮನಗಡಿಯಿಂದ ದೂರವಿದೆ. ರಾಮ್ ಕಿ ಪೈಡಿ ಸರಯೂ ಘಾಟ್ ಹನುಮಾನ್ ಮಂದಿರದಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಗುಪ್ತಾರ್ ಘಾಟ್ ಅಯೋಧ್ಯೆಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಸರಯೂ ನದಿ ದಂಡೆಯಲ್ಲಿರುವ ಈ ಘಾಟಿನಲ್ಲಿ ಜಲಸಮಾಧಿಯಾಗೋ ಮೂಲಕ ಶ್ರೀರಾಮ ತನ್ನ ಅವತಾರವನ್ನು ಮುಗಿಸಿದ್ದ ಎಂದು ಹೇಳಲಾಗುತ್ತದೆ. ಬಡಿ ದೇವ್ಕಾಲಿ ಮಂದಿರ ಅಯೋಧ್ಯೆಯ ಕುಲದೇವತೆ ಹನುಮಾನ್ ಗಡಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಕೆಲವೊಂದು ಗಮನಿಸಬೇಕಾದ ಅಂಶಗಳು ಯಾವುದೆಂದರೆ, ಬಹುತೇಕ ಜನರೆಲ್ಲ ಬೆಳಗಿನ ಸಮಯದಲ್ಲಿ ದರ್ಶನ ಮುಗಿಸಿ ಊರುಗಳಿಗೆ ತೆರಳೋದ್ರಿಂದಾಗಿ ಅಯೋಧ್ಯೆಯಲ್ಲಿಯೇ ತಂಗುವುದಾದಲ್ಲಿ ಸಂಜೆಯ ನಂತರ ದರ್ಶನ ಆಯ್ಕೆ ಮಾಡಿಕೊಳ್ಳುವುದು ಉತ್ತಮ. ಜನಸಂದಣಿ ಕಡಿಮೆ ಇರುತ್ತದೆ. ಸಾಮಾನ್ಯವಾಗಿ ಶ್ರೀರಾಮನ ದರ್ಶನಕ್ಕೆ ಕನಿಷ್ಠ ಎರಡು ಗಂಟೆಗಳು ತೆಗೆದುಕೊಳ್ಳುತ್ತದೆ. ತುಂಬ ಬಿಗಿ ಭದ್ರತೆ ಇರೋ ಕಾರಣ mobile, earphone, charger, cable, smart watch, power bank ಇತ್ಯಾದಿ ಎಲೆಕ್ಟ್ರಾನಿಕ್ ವಸ್ತುಗಳು, ಬ್ಯಾಗುಗಳು ಇತ್ಯಾದಿಗಳನ್ನು ಶ್ರೀರಾಮ ಮಂದಿರದೊಳಗೆ ಬಿಡುವುದಿಲ್ಲ. ಹಾಗಾಗಿ ಯಾವುದೂ ಜೊತೆಯಲ್ಲಿ ಕೊಂಡೊಯ್ಯುವುದು ಬೇಡ. ಅಲ್ಲಿ ಲಾಕರ್ಗಳ ಸೌಲಭ್ಯವಿದ್ದರೂ ಇದಕ್ಕಾಗಿಯೇ ಗಂಟೆಗಟ್ಟಲೆ ಕಾಯಬೇಕಿಲ್ಲಿ.
ಪ್ರಸಾದಗಳು ನಮ್ಮಲ್ಲೆಲ್ಲ ಸಿಗುವಂತೆ ದೇವಸ್ಥಾನದ ಒಳಗೆಲ್ಲ ಕೌಂಟರ್ಗಳಲ್ಲಿ ಸಿಗೋದಿಲ್ಲ. ಹೊರಗಡೆ ಇರೋ ಅಂಗಡಿಗಳಲ್ಲಿ ಲಾಡು ಇತ್ಯಾದಿ ಖರೀದಿಸಿ ಕೊಂಡೊಯ್ದಲ್ಲಿ ಅದನ್ನು ದೇವರಿಗೆ ಸಮರ್ಪಿಸಿ ನಿಮಗೆ ವಾಪಸ್ ಕೊಡುತ್ತಾರೆ. ಹೀಗೆ ಖರೀದಿಸುವಾಗ ಪಾದರಕ್ಷೆಗಳನ್ನೆಲ್ಲ ಆ ಅಂಗಡಿಗಳಲ್ಲೇ ಬಿಟ್ಟು ಬರಿಗಾಲಲ್ಲೇ ಅಷ್ಟೂ ದರ್ಶನ ಮುಗಿಸಿ ಬಂದು ಧರಿಸುವುದು ಉತ್ತಮ. ದಶರಥ ಮಹಲ್ ಹಾಗೂ ಕನಕ ಭವನ ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕರವರೆಗೆ ಮುಚ್ಚಿರುತ್ತದೆ. ಸರಯೂ ಘಾಟಿನಲ್ಲಿ ಸಂಜೆ ಸೂರ್ಯಾಸ್ತದ ಸಮಯದಲ್ಲಿ ಸರಯೂ ಆರತಿ ಇದು ಮುಗಿಯುತ್ತಿದ್ದಂತೆಯೇ ಎದುರಲ್ಲಿರೋ ರಾಮ್ ಕಿ ಪೌಡಿಯಲ್ಲಿ ಕಾರ್ಯಕ್ರಮಗಳಿರುತ್ತದೆ. ಹನುಮಾನ್ ಗಡಿ ಶ್ರೀರಾಮ ಮಂದಿರದಿಂದ ಸರಯೂ ಘಾಟಿಗೆ ತೆರಳುವ ಶೇರಿಂಗ್ ಆಟೋಗಳು ಲಭ್ಯವಿದೆ. ವಸತಿ ವ್ಯವಸ್ಥೆ ಹೇಗಿದೆ ಎಂದರೆ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಿಂದ ಕೂಗಳತೆ ದೂರದಲ್ಲೇ ಪೇಜಾವರ ಮಠದ ಮಾಧವಾಶ್ರಮ, ಬಿರ್ಲಾ ಧರ್ಮಶಾಲಾ, ರಾಮಸಿಂಧು ಧರ್ಮಶಾಲಾ, ಜಾನಕಿ ಮಹಲ್ ಧರ್ಮಶಾಲಾ ಸೇರಿದಂತೆ ನೂರಕ್ಕೂ ಹೆಚ್ಚು ಧರ್ಮಶಾಲೆಗಳಿದ್ದು ಉಚಿತ ಅಥವಾ ಅತಿ ಕಡಿಮೆ ಬೆಲೆಯಲ್ಲಿ ಇಲ್ಲೆಲ್ಲ ಉಳಿದುಕೊಳ್ಳೋ ವ್ಯವಸ್ಥೆ ಇದೆ. ಜೊತೆಗೆ ಇಲ್ಲೆಲ್ಲ A C, non A C ರೂಮುಗಳೂ ಲಭ್ಯವಿದೆ. ಯಾತ್ರಾಧಾಮ್ ಡಾಟ್ ಆರ್ಗ್ನಲ್ಲಿ ಆನ್ಲೈನ್ ಬುಕ್ಕಿಂಗ್ ಕೂಡ ಸಾಧ್ಯವಿದೆ. ಒಂದಿಷ್ಟು ಉತ್ತಮ ದರ್ಜೆಯ ಹೋಟೆಲ್ಗಳ ನಿರೀಕ್ಷೆ ಇದ್ದಲ್ಲಿ ಆನ್ಲೈನ್ನಲ್ಲಿ ಮುಂಗಡ ಬುಕ್ಕಿಂಗ್ ಮಾಡದೆ ಹೋಗಬೇಡಿ. ಇದಲ್ಲದೆ ಈಗ ಹೊಸದಾಗಿ ನಗರ ವಲಯಗಳಲ್ಲಿ ಟೆಂಟ್ ಸಿಟಿಗಳಿಗೂ ನಿರ್ಮಾಣವಾಗಿದ್ದು ಇಲ್ಲಿಯೂ ಉಳಿಯಬಹುದಾಗಿದೆ.